ನಮಸ್ಕಾರ ವೀಕ್ಷಕರೇ, ಇವತ್ತು ಸಹ ಒಂದು ಮಾಹಿತಿ ನಿಮ್ಮೊಂದಿಗೆ ಬಂದಿದ್ದೀವಿ. ಏನಂತಂದರೆ, ಈಗಾಗಲೇ ಗೃಹಲಕ್ಷ್ಮಿ ಹಣ ಏನಿದೆ ಎಲ್ಲರಿಗೂ ಬರ್ತಾ ಇದೆ. ಅದೇ ರೀತಿಯಾಗಿ ಮಾರ್ಚ್ 2025ರಲ್ಲೂ ಸಹ ಬಂದಿದೆ. ಯಾರಿಗೆ ಬಂದಿಲ್ಲ ಅವ್ರು ಏನು ಮಾಡಬೇಕು, ಹಾಗೆಯೇ ಅನ್ನಭಾಗ್ಯ ಯೋಜನೆ ಮಾರ್ಚ್ 2025ರಲ್ಲಿ ಎಷ್ಟು ಸಲ ಅಮೌಂಟ್ ಬಂದಿದೆ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಈಗಾಗಲೇ ನಮ್ಮ ರಾಜ್ಯ ಸರ್ಕಾರ ಏನು ಮಾಡ್ತಾ ಇದೆ ಅಂತಂದರೆ, ಮನೆಯ ಯಜಮಾನಿಗೆ 2000 ರೂಪಾಯಿ ಅಂತ ತಿಂಗಳ ತಿಂಗಳ ಹಾಕ್ತಾ ಇದೆ. ಕೆಲವೊಮ್ಮೆ 2 ತಿಂಗಳಿಗೆ, ಕೆಲವೊಮ್ಮೆ 4 ತಿಂಗಳು ಆಗ್ತಾ ಇದೆ. 2000 ರೂಪಾಯಿ ಬರ್ತಾ ಇದೆ. ಅದೇ ರೀತಿಯಾಗಿ ಮಾರ್ಚ್ ತಿಂಗಳಲ್ಲೂ ಸಹ ಬಂದಿದೆ. ಎಷ್ಟು ಕಂತು ಬಂದಿದೆ ಅಂದರೆ, ಮಾರ್ಚ್ ತಿಂಗಳ 2025ರಲ್ಲಿ 2000 ಒಂದ್ಸಲ ಹಾಕಿದ್ದಾರೆ, ಮತ್ತೆ 2000, ಅಂದರೆ ಟೋಟಲ್ ಆಗಿ 4000 ರೂಪಾಯಿ ದುಡ್ಡನ್ನು ಮಾರ್ಚ್ ಒಂದೇ ತಿಂಗಳಲ್ಲಿ ಎರಡು ಸಲ ಹಾಕಿದ್ದಾರೆ. ಅದೇ ರೀತಿಯಾಗಿ ಅನ್ನಭಾಗ್ಯ ಯೋಜನೆ ಏನು ಬರ್ತಾ ಇದೆ, ಅಕ್ಕಿ ಬದಲಿಗೆ 175 ರೂಪಾಯಿ ಏನು ಕೊಡ್ತಾ ಇದ್ರು ಒಬ್ಬ ಮನುಷ್ಯನಿಗೆ, ಅದು ಸಹ ಏನಾಗ್ತಾ ಇದೆ, ಈ ಮಾರ್ಚ್ 2025ರಲ್ಲಿ ಎರಡು ಸಲ ಒಂದು ಈ ರೇಷನ್ ಅಮೌಂಟ್ 170 ರೂಪಾಯಿ ಅವರವರ ಅಕೌಂಟಿಗೆ ಈಗಾಗಲೇ ಬಂದಿದೆ. ಇದನ್ನು ತಾವು ಏನು ಮಾಡ್ಬೋದು ಅಂತಂದರೆ, ಬ್ಯಾಂಕ್ನಲ್ಲಿ ಹೋಗ್ಬಿಟ್ಟು ಚೆಕ್ ಮಾಡ್ಕೊಳ್ಳಿ. ಅದ್ರ ಜೊತೆಗೇನೆ ಯಾರು ಬಂದಿಲ್ಲ ಅವ್ರು ಏನು ಮಾಡಬೇಕು ಅಂತಂದರೆ, National Payment Corporation of India ಅಂತ ಇದೆ, ಅಂದರೆ NPCI ಅಂತಂದು ಹೇಳ್ತೀವಿ. ಅಂದರೆ ಏನಂದರೆ, ಯಾವುದೇ ಒಂದು ಗೌರ್ಮೆಂಟ್ ದುಡ್ಡು ಬರಬೇಕಂತಂದರೆ ಆಧಾರ್ ಮೂಲಕ ಆಧಾರ್ಗೆ ಯಾವ ಬ್ಯಾಂಕ್ ಲಿಂಕ್ ಆಗುತ್ತೆ ಆ ಒಂದು ಪಾಸ್ಬುಕ್ಕಿಗೆ ಬಂದು ಜಮಾ ಆಗ್ತಾ ಇರುತ್ತೆ. ಅಂದರೆ NPCI link ಯಾವುದಕ್ಕೆ ಬ್ಯಾಂಕಿಗೆ ಆಗುತ್ತೆ ಅಲ್ಲಿಗೆ ಆಗ್ತಾ ಇರುತ್ತೆ. ಅದೇ ರೀತಿಯಾಗಿ ಏನಾಗಿದೆ ಅಂದರೆ, ಈ ಮಾರ್ಚ್ ತಿಂಗಳಲ್ಲೂ ಸಹ ಭಾಳಷ್ಟು ಜನರು ಏನು ಮಾಡಿರ್ತಾರೆ, ಕೆಲವೊಮ್ಮೆ ಲೋನ್ ತೆಗೆದುಕೊಳ್ಳೋಕ್ಕೋಸ್ಕರ ಆಗಿರ್ಬೋದು ಅಥವಾ ಬೇರೆ ಹೊಸ ಒಂದು ಅಕೌಂಟನ್ನು ಮಾಡಿಸಿರ್ತಾರೆ. ಅಂಥ ಸಮಯದಲ್ಲಿ NPCI ಮೊದಲಿನ ಬ್ಯಾಂಕಿಗೆ ಏನು NPCI link ಇರುತ್ತೆ ಅದು ಚೇಂಜ್ ಆಗಿಬಿಟ್ಟು ಹೊಸ ಬ್ಯಾಂಕಿಗೆ ಆಗಿತ್ತು ಅಂತಂದರೆ, ಅದು ಏನು ಅಮೌಂಟ್ ಬರ್ತಾ ಇರುತ್ತೆ ಹೊಸ ಬ್ಯಾಂಕಿನ ಅಕೌಂಟಿಗೆ ಬಂದಿರುತ್ತೆ. ಒಂದ್ಸಲ ಹಳೆಯ ಅಕೌಂಟನ್ನು ಚೆಕ್ ಮಾಡಿದ್ರು ಸಹ ಹೊಸ ಅಕೌಂಟ್ ಏನಾದ್ರು ಮಾಡಿಸಿದ್ರೆ ಅದನ್ನು ಚೆಕ್ ಮಾಡ್ಕೊಳ್ಳಿ. ಅದರ ಜೊತೆಗೇನೆ ಇನ್ನೊಂದು ಏನು ಮಾಡ್ಬೋದು ಅಂತಂದರೆ, ಈ NPCI Aadhaar seeding ಸ್ಟೇಟಸಲ್ಲಿ ನೋಡಿದಾಗ ಬ್ಯಾಂಕ್ ಹೆಸರು ತೋರಿಸ್ತಾ ಇರುತ್ತೆ, ಕೆಳಗಡೆ ಆಕ್ಟಿವ್ ಅಂತ ಇರಬೇಕು. ಅದೇನಾದರೂ ಇನ್ಆಕ್ಟಿವ್ ಆಗಿತ್ತು ಅಂತಂದರೆ ಆವಾಗಲೂ ಸಹ ಇದು ದುಡ್ಡು ಬಂದಿರೋದಿಲ್ಲ. ಅವ್ರು ಏನು ಮಾಡಬೇಕು ಅಂತಂದರೆ ಮತ್ತೆ ಅದನ್ನು ಬ್ಯಾಂಕಿಗೆ ಹೋಗಿ ಆಕ್ಟಿವ್ ಮಾಡಬೇಕಾಗುತ್ತೆ. ಹಾಗಾದರೆ ಈ NPCIನ ಎಲ್ಲಿ ಚೆಕ್ ಮಾಡಬೇಕು ಅಂತಂದರೆ, ಆಧಾರ್ ಕಾರ್ಡಿನ ವೆಬ್ಸೈಟ್ನಲ್ಲಿ ಅಲ್ಲಿ ಹೋಗ್ಬಿಟ್ಟು ಲಾಗಿನ್ ಮಾಡಿಕೊಂಡು ಒಳಗಡೆ ನಿಮಗೆ ಬ್ಯಾಂಕ್ ಸೀಡಿಂಗ್ ಸ್ಟೇಟಸ್ ಅಂತ ಇರುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಿಮ್ಮ ಒಂದು ಆಧಾರ್ ಕಾರ್ಡ್ ಯಾವ ಬ್ಯಾಂಕಿಗೆ ಲಿಂಕ್ ಆಗಿದೆ ಅಂತ ತೋರಿಸುತ್ತೆ. ಅದನ್ನು ಚೆಕ್ ಮಾಡ್ಕೊಂಡ್ಬಿಟ್ಟು ನಿಮ್ಮ ಅಕೌಂಟು ಸರಿಯಾಗಿದ್ದರೆ ಏನೂ ತೊಂದರೆ ಇಲ್ಲ, ಸರಿಯಾಗಿಲ್ಲ ಅಂತಂದರೆ ಈಗ ಹೇಳ್ತಲ್ಲ ಇನ್ಆಕ್ಟಿವ್ ಏನಾದರೂ ಆಗಿದ್ರೆ ಅಥವಾ ಬೇರೆ ಬ್ಯಾಂಕಿಗೆ ಏನಾದರೂ ಲಿಂಕ್ ಆಯ್ತಂದರೆ ಅದನ್ನು ಸರಿ ಮಾಡ್ಕೊಳ್ಳುವಂಥ ವ್ಯವಸ್ಥೆಯನ್ನು ಮಾಡ್ಕೋಬೇಕಾಗುತ್ತೆ. ಈ ರೀತಿಯ ಮಾಹಿತಿ ಇರುತ್ತೆ. ಮತ್ತೆ ಒಂದು ಮುಂದಿನ ವಿಡಿಯೋದಲ್ಲಿ ಮತ್ತೆ ನಿಮಗೆ ಭೇಟಿ ಆಗ್ತೀವಿ. ಅಲ್ಲಿಯವರೆಗೆ ಧನ್ಯವಾದಗಳು. ನಮ್ಮ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು.